ಎಲ್ಲರಿಗೂ ನಮಸ್ಕಾರ. ನಾನು ವಿದ್ಯಾ ಹಬೀಬ. ಉತ್ತರ ಕರ್ನಾಟಕದ GADAG ನಲ್ಲಿ ATIRUDRAMAHAYAG ನಡೆಯುತ್ತಲಿದೆ. ಅದು ಅಷ್ಟೇ ಅಲ್ಲದೆ ಕೂಡ ನಾವು ಜ್ಯೋ ದ್ವಾದಶಿಯ ಜ್ಯೋತಿರ್ಲಿಂಗಗಳನ್ನ ದರ್ಶನ ಮಾಡೋಣ ಬನ್ನಿ. ದ್ವಾದಶಿ ಜ್ಯೋತಿರ್ಲಿಂಗಗಳ ಬಗ್ಗೆ ಕನ್ನಡದಲ್ಲಿ ಐತಿಹಾಸಿಕ ಮತ್ತು ಧಾರ್ಮಿಕ ಹಿನ್ನೆಲೆ ಕೂಡ ಇದೆ. ಜ್ಯೋತಿರ್ಲಿಂಗಗಳು ಶಿವನ ಅತ್ಯಂತ ಪವಿತ್ರವಾದ ಸ್ವರೂಪವಾಗಿದ್ದು ಮತ್ತು ಅವುಗಳ ಮೂಲವನ್ನ ಪುರಾಣಗಳಲ್ಲಿ ವಿವರಿಸಿದೆ. ಅಲ್ಲಿ ಶಿವನು ವಿಷ್ಣು ಮತ್ತು ಬ್ರಹ್ಮರ ನಡುವೆ ವಿವಾದವಾದ ನಂತರ ಬೆಳಕಿನ ಸ್ತಂಭಗಳು ಕಾಣಿಸಿಕೊಂಡವು. ಈ ರೀತಿ ಜ್ಯೋತಿರ್ಲಿಂಗಗಳು ಭಾರತದ ವಿವಿಧ ರಾಜ್ಯಗಳಲ್ಲಿ ಹರಡಿವೆ. ಅದು ಅಷ್ಟೇ ಅಲ್ಲದೆ ಕೂಡ ಪ್ರತಿಯೊಂದಕ್ಕೂ ತನ್ನದೇ ಆದ ಒಂದು ಪ್ರಾಮುಖ್ಯತೆ ಹೊಂದಿದೆ. ಇದು ಮೊದಲನೇದಾಗಿ ತ್ರಯಂಬಿಕ ಮೊದಲನೇದಾಗಿ ತ್ರಯಂಬಿಕ ಇದು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ತ್ರಯಂಬಿಕ ಪಟ್ಟಣದಲ್ಲಿದೆ. ಅದೇ ರೀತಿಯಾಗಿ ಎರಡನೇದಾಗಿ ಸೋಮನಾಥ ಗುಜರಾತಿನ ಸೌರಾಷ್ಟ್ರ ಪ್ರದೇಶದ. ನೋಡಿ ವೀಕ್ಷಕರೇ, ಇವಾಗ ನೋಡ್ತಾ ಇರುವುದು ಔಂಧಾ ನಾಗನಾಥ್. ಇದು ಮಹಾರಾಷ್ಟ್ರ ಪ್ರದೇಶದಲ್ಲಿದೆ. ಈ ದೇವಾಲಯದ ಇತಿಹಾಸವು ಮಹಾಭಾರತದ ಪಾಂಡವರಿಂದ ಹಿಡಿದು ದೇವಗಿರಿಯ ಯಾದವರು ಮತ್ತು ನಂತರದ ಅಹಲ್ಯಬಾಯಿ ಹೋಳ್ಕರ್ ಅವರಿಗೆ ವಿವಿಧ ಮಹತ್ವದ ಅವಧಿಗಳೊಂದಿಗೆ ಸಂಬಂಧ ಹೊಂದಿದೆ. ಮಹಾನ್ ಸಂತ ನಾಮದೇವನಿಗಾಗಿ ದೇವಾಲಯವನ್ನ ನಿರ್ಮಿಸಲಾಗಿದೆ. ಅದೇ ರೀತಿ ಇನ್ನೊಂದು ಜ್ಯೋತಿರ್ಲಿಂಗವನ್ನು ನೋಡೋಣ ಬನ್ನಿ. ನೋಡಿ ವೀಕ್ಷಕರೇ, ಈ ದೇವಾಲಯವು ನಾಗೇಶ್ವರ ಅಂತ ನಾಗೇಶ್ವರ ಜ್ಯೋತಿರ್ಲಿಂಗವು ಗುಜರಾತಿನ ದ್ವಾರಕಾ ಸಮೀಪದಲ್ಲಿರುವ ದಾರುಕೋವನದಲ್ಲಿದೆ. ಇದನ್ನು ಸರ್ಪಗಳ ದೇವರು ಎಂದು ಕರೆಯಲಾಗುತ್ತದೆ. ಭಗವಾನ್ ಶಿವನ ಪ್ರಮುಖವಾದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಇದು ಒಂದು. ಮತ್ತು ಇಲ್ಲಿ ಭಕ್ತಿಯಿಂದ ಬರುವ ಭಕ್ತರ ಇಷ್ಟಾರ್ಥಗಳು ನೆರವೇರುತ್ತದೆ. ಅದೇ ರೀತಿಯಾಗಿ ವೀಕ್ಷಕರೇ ನೋಡು ಬನ್ನಿ, ಓಂಕಾರೇಶ್ವರ. ಇದು ಓಂಕಾರೇಶ್ವರ ಲಿಂಗವು ಮಧ್ಯಪ್ರದೇಶದಲ್ಲಿದೆ, ಖಾಂಡ್ವಾ ಜಿಲ್ಲೆಯಲ್ಲಿದೆ ಮತ್ತು ನರ್ಮದಾ ನದಿಯ ದಡದಲ್ಲಿದೆ. ಈ ಸ್ಥಳವು ಓಂ ಅಥವಾ ಓಂಕಾರ ರೂಪದಲ್ಲಿ ಶಿವನು ಕಾಣಿಸಿಕೊಂಡು ಸ್ಥಳ ಎಂದು ನಂಬಲಾಗಿದೆ ಮತ್ತು ಸೃಷ್ಟಿಕರ್ತ ಬ್ರಹ್ಮನು ಇಲ್ಲಿ ಮೊದಲು ಓಂಕಾರವನ್ನ ಉಚ್ಚರಿಸಿದ್ದರು ಎಂದು ಹೇಳಲಾಗುತ್ತದೆ. ಬನ್ನಿ ವೀಕ್ಷಕರೇ, ನಾವು ನೋಡ್ತಾ ಇರುವುದು ವೈದ್ಯನಾಥ ದೇವಾಲಯ. ಇದು ಜಾರ್ಖಂಡಿನ ದಿಯೋಘರ್ನಲ್ಲಿರುವ ಒಂದು ಪ್ರಮುಖ ಜ್ಯೋತಿರ್ಲಿಂಗ ತಾಣವಾಗಿದೆ. ಈ ದೇವಾಲಯವು ಅತ್ಯಂತ ಮತ್ತು ಪವಿತ್ರ ತಾಣಗಳಲ್ಲಿ ಒಂದಾಗಿದೆ. ಮತ್ ಅದೇ ರೀತಿಯಾಗಿ ಇನ್ನೊಂದು ಜ್ಯೋತಿರ್ಲಿಂಗವನ್ನು ನೋಡೋಣ ಬನ್ನಿ. ಇದು ಭೀಮಾಶಂಕರ ಜ್ಯೋತಿರ್ಲಿಂಗವು ಮಹಾರಾಷ್ಟ್ರದ ಪುಣೆಯ ನೀ ಸಮೀಪದಲ್ಲಿರುವ ಒಂದು ಪವಿತ್ರ ಹಿಂದೂ ಮಹಾದೇವಾಲಯವಾಗಿದೆ. ಸುಮಾರು ಈ ದೇವಾಲಯವು ಸುಮಾರು ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿಸಲಾಗಿದ್ದು, ನಂತರ ಹದಿನೆಂಟನೇ ಶತಮಾನದಲ್ಲಿ ಮರಾಠ ಆಡಳಿತಗಾರರು ಇದರ ಶಿಖರಗಳನ್ನು ಸೇರಿಸಿದ್ದಾರೆ. ಇಲ್ಲಿರುವ ಜ್ಯೋತಿರ್ಲಿಂಗವು ಸ್ವಯಂ ಭೂಲಿಂಗದ ಸುತ್ತಲೂ ನಿರ್ಮಿಸಲಾಗಿದೆ ಎಂದು ನಂಬಲಾಗಿದೆ.
ಅದೇ ರೀತಿಯಾಗಿ ಇನ್ನೊಂದು ಜ್ಯೋತಿರ್ಲಿಂಗ, ಪ್ರಮುಖ ಜ್ಯೋತಿರ್ಲಿಂಗವನ್ನ ದರ್ಶನ ಮಾಡೋಣ ಬನ್ನಿ. ಅದು ಕೇದಾರನಾಥ ಜ್ಯೋತಿರ್ಲಿಂಗ. ಉತ್ತರಾಖಂಡದ ಹಿಮಾಲಯ ಪರ್ವತ ಶ್ರೇಣಿಯಲ್ಲಿರುವ ಶಿವನ ಪವಿತ್ರ ದೇವಾಲಯ ಮತ್ತು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. ಇದು ಮಂದಾಕಿನಿ ನದಿಯ ದಡದಲ್ಲಿ ಸುಮಾರು ಮೂರ್ ಸಾವಿರದ ಐದ್ನೂರ ಎಂಬತ್ ಮೂರು ಮೀಟರ್ ಅಡಿಯಲ್ಲಿದೆ, ಎತ್ತರದಲ್ಲಿದೆ, ನೆಲೆ ನೆಲೆಗೊಂಡಿದೆ. ಇದು ಚಳಿಗಾಲದಲ್ಲಿ ವಿಪರೀತ ಹವಾಮಾನದೊಂದಿಗೆ ಏಪ್ರಿಲ್ನಿಂದ ನವೆಂಬರ್ವರೆಗೆ ಮಾತ್ರ ತೆರೆದಿರುತ್ತದೆ. ಅದೇ ರೀತಿಯಾಗಿ ಮತ್ತೊಂದು ಪ್ರಮುಖ ಜ್ಯೋತಿರ್ಲಿಂಗವನ್ನು ನೋಡೋಣ. ಇದೇ ಘೃಷ್ಣೇಶ್ವರ ಜ್ಯೋತಿರ್ಲಿಂಗ. ಮಹಾರಾಷ್ಟ್ರದ ಔರಂಗಜೇಬದ ಜಿಲ್ಲೆಯ ಎಲ್ಲೋರಾ ಗುಹೆಗಳ ಬಳಿ ಇದೆ. ಇದು ಹನ್ನೆರಡನೆಯ ಮತ್ತು ಅಂತಿಮ ಜ್ಯೋತಿರ್ಲಿಂಗವಾಗಿದ್ದು ಶಿವನಿಗೆ ಸಮೀಪ್ ಸಮರ್ಪಿತವಾಗಿದೆ. ಈ ದೇವಾಲಯದ ನಿರ್ಮಾಣದ ಬಗ್ಗೆ ವಿವಿಧ ಪುರಾಣ ಕಥೆಗಳಿದ್ದು, ಒಂದರ ಪ್ರಕಾರ ಕುಸುಮ ಎಂಬ ಭಕ್ತರು ಶಿವನ ಬಳಿ ತನ್ನ ಬಳಿಯ ಉಳಿಯುವಂತೆ ಮಾಡುತ್ತದೆ. ಬನ್ನಿ ವೀಕ್ಷಕರೇ, ನೋಡಿ, ಇದು ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ. ಆಂಧ್ರ ಪ್ರದೇಶದ ಶ್ರೀಶೈಲಂನಲ್ಲಿರುವ ಕೃಷ್ಣಾ ನದಿಯ ದಡದಲ್ಲಿರುವ ದೇವಾಲಯವಾಗಿದೆ. ಮತ್ತೊಂದು ಇನ್ನೊಂದು ಜ್ಯೋತಿರ್ಲಿಂಗವನ್ನ ದರ್ಶನ ಮಾಡೋಣ. ಇದು ವಿಶ್ವನಾಥ ಜ್ಯೋತಿರ್ಲಿಂಗವು KASHI ವಿಶ್ವನಾಥ ದೇವಾಲಯ ಎಂದು ಕರೆಯಲಾಗುತ್ತಿದೆ. ಇದು ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಗಂಗಾ ನದಿಯ ದಡದಲ್ಲಿದೆ. ಅದೇ ರೀತಿಯಾಗಿ ಮಹಾಕಾಳೇಶ್ವರ ಈ ಜ್ಯೋತಿರ್ಲಿಂಗವನ್ನ ನೋಡೋಣ ಬನ್ನಿ. ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿದೆ. ಇದು ಶಿವನ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ ಮತ್ತು ಅತ್ಯಂತ ಶಕ್ತಿಶಾಲಿ ಎಂದು ಪರಿಗಣಿಸಲಾಗಿದೆ. ಈ ದೇವಾಲಯವು ಅತ್ಯುತ್ತಮ ಶಿಲ್ಪಕಲೆಗಳಲ್ಲಿ ಹೆಸರುವಾಸಿಯಾಗಿದೆ. ನೋಡಿ ವೀಕ್ಷಕರೇ, ಈಗ ಎಲ್ಲ ನೀವು ಹನ್ನೆರಡು ಪ್ರಮುಖ ಜ್ಯೋತಿರ್ಲಿಂಗಗಳನ್ನ ನೋಡಿದ್ವಿ. ನಾವು ಎಲ್ಲೂ ಹೋಗ್ಬೇಕಾಗಿಲ್ಲ. ಅದೇ ರೀತಿ ಅತಿರುದ್ರ ಮಹಾಯಜ್ಞದಲ್ಲಿ ಆ ಹೋಮ ಹವನ ಅಷ್ಟೇ ಅಲ್ಲದೆ ನಾವು ಎಲ್ಲಾ ಹನ್ನೆರಡು ರೀತಿಯ ನಾವು ದ್ವಾದಶಿ ಜ್ಯೋತಿರ್ಲಿಂಗಗಳನ್ನ ದರ್ಶನ ಮಾಡಿದ್ವಿ. ನೀವು ಬನ್ನಿ, ನೀವು ಎಲ್ಲರನ್ನು ಕರೆತಂದು ನಮ್ಮ ಯಜ್ಞಕ್ಕೆ ನೀವು ಎಲ್ಲರನ್ನು ಕರೆದುಕೊಂಡು ಬರಬೇಕಾಗಿ ವಿನಂತಿ.